ಅಮ್ಮ, ಮಾವ ಅತ್ತೆನೂ ಇದಾರೇನಮ್ಮ? ಇಲ್ದೆ ಎಲ್ಲಿಗೆ ಹೋಗ್ತಾರೆ? ಬಾ, ಇದಾರೆ. ಹಾ, ನಮ್ಮ ಅಣ್ಣ ಏನು ನಮ್ಮ ಅತ್ತಿಗೆ ಹೇಳ್ಬಿಟ್ಟು ಹೋಗೋಣ. ಅಣ್ಣ, ಅಣ್ಣ, ಅತ್ತಿಗೆ, ಅತ್ತಿಗೆ. ಓ ದೊಡಮ್ಮ, ಬನ್ನಿ ದೊಡಮ್ಮ, ಒಳಗ್ ಬನ್ನಿ, ಕುತ್ಕೊ ಬನ್ನಿ. ಮಾಯಾ, ಏನ್ ಮಾಯಾ ಅಪರೂಪಕ್ಕೆ ನಮ್ಮ ಮನೆ ಕಡೆಗೆ ಬಂದ್ಬಿಟ್ಟಿದ್ದೆ? ಅಮ್ಮ, ಇವಳು ಜಗಳ ಮಾಡ್ಕೊಂಡು ತವ್ರ ಮನೆ ಸೇರವಳೆ ಅಂತ ಹೇಳ್ತಿದ್ದೆ, ನೋಡಿದ್ರೆ ಇಲ್ಲೇ ಇದ್ದಾಳೆ. ಮೊನ್ನೆ ಏನೋ ತಪ್ಪಾಯ್ತು ಅಂತ ಕಾಲಿಗೆ ಬಿದ್ದು ಗೋಳ ಆಡ್ಕೊಂಡು ಬಂದು ಸೇರ್ಕೊಂಡವಳೆ ಇವಳು. ಹಾ ತಗ, ನಮ್ಗೆ ಏನಾಗ್ಬೇಕಾಗೈತಿ ಇವ್ರ ಸುದ್ದಿ ಕಟ್ಕೊಂಡು. ಬೇಗ ಹೋಗಿ ಟೈಮಿಗೆ ಸರಿಯಾಗಿ ನಿನ್ ಬ್ಯೂಟಿ ಪಾರ್ಲರ ಓಪನ್ ಮಾಡಬೇಕು. ನಮ್ಮ ಅಣ್ಣನಿಗೂ ನಮ್ಮ ಅತ್ತಿಗೆಗೂ ಹೇಳ್ಬಿಟ್ಟು ಹೋಗೋಣ. ಹ್ಮ್, ಏನು ಇವಳೇನು ನಮ್ಗೇನು ಬ್ಲ್ಯಾಕ್. ಏ ಗಂಗಾ, ನಮ್ಮ ಅತ್ತೆನೂ ನಮ್ಮ ಮಾವ ಇದ್ರೆ ಕರಿಯೇ. ಏನ್ ಮಾಯ ವಿಶೇಷ, ಏನ್ ಸಮಾಚಾರ? ವಿಶೇಷ ಏನು ಅಂತ ಆಮೇಲೆ ಗೊತ್ತಾಗುತ್ತೆ, ಮೊದ್ಲು ಕರಿ. ಹಾ ಸರಿ ಆಯ್ತು ಇರು. ಹಾ, ಮಾವ ಇಲ್ಲ, ಅತ್ತೆ ಇದಾರೆ ಅಷ್ಟೇ. ಅತ್ತೆ, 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 ಜಯ ದೊಡಮ್ಮ ಬಂದಿದ್ದಾರೆ ನೋಡ್ರಿ. ಜಯಮ್ಮ, ಯಾಕೆ ಇಲ್ಲೇ ನಿಂತ್ಕೊಂಡು ಆ, ಇದೀಯಾ? ಬಾ, ಯಾಕೆ ಇಲ್ಲೇ ನಿಂತ್ಕೊಂಡು ಕರಿತಾ ಇದೀಯಾ? ಯಾಕೆ ಒಳಕ್ ಬರಲ್ವೇ? ಬಾರೆ ಮಾಯ. ಇಲ್ಲ ಅತ್ತಿಗೆ, ಬೇಗ ಹೋಗ್ಬೇಕು. ಹಾ, ನನ್ನ ಮಗಳು ಮಾಯಂದ್ ಇವತ್ತು ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತಾ ಇದೀವಿ, ಇಲ್ಲೇನೆ ನಮ್ಮೂರಾಗೇನೆ. ಅಲ್ಲಿ ಮೇನ್ ರೋಡ್ ಇಲ್ವೇ, ಮೇನ್ ರೋಡ್ ಪಕ್ಕದಲ್ಲೇನೆ. ಅದೇ ಇವರು ಆ ಸಾವುಕಾರದು ಬಾಡಿಗೆಗೆ ತಗೊಂಡಿದೀವಿ ರೂಮ. ಬ್ಯೂಟಿ ಪಾರ್ಲರ್ ಮಾಡ್ಯಾಳೆ ನನ್ನ ಮಗಳು. ಇವತ್ತು ಅದ್ರದ್ದು ಓಪನಿಂಗ್ ಐತೆ, ಅದಕ್ಕೆ ನಿಮ್ಮ ನಿನ್ನು ಅಣ್ಣನು ಕರ್ದೋಗೋಣ ಅಂತ ಬಂದೆ. ಅಣ್ಣ ಎಲ್ಗೋದ ಅದಕ್ಕೆ? ಹೌದೇನಿ, ಎಲ್ಲಿ? ಇಲ್ಲಿ ಇದೇ ಊರಾಗೆ ಓಪನ್ ಮಾಡ್ತಿದ್ದಾಳ ಬ್ಯೂಟಿ ಪಾರ್ಲರ್? ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ಯೇನೆ ಮಾಯಾ? ಹೌದು ಅದಕ್ಕೆ. ಅಯ್ಯೋ, A to Z international level ವರೆಗೂ ಬ್ಯೂಟಿ ಪಾರ್ಲರ್ ಕಲ್ತಾಳೆ ನನ್ನ ಮಗಳು. ಹಾ, ಟೌನಲ್ಲೇನೆ ಬ್ಯೂಟಿ ಪಾರ್ಲರ್ ಓಪನ್ ಮಾಡೋಣ ಅಂತ ಇದ್ಲು. ಆದ್ರೆ ಟೌನಲ್ಲಿ ಬೀದ್ ಬೀದಿಗೆ ಒಂದು ಬ್ಯೂಟಿ ಪಾರ್ಲರ್ ಇದಾವೆ, ಅದಕ್ಕೆ ಹಳ್ಳಿಲೇ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ ಇಲ್ಲೇ ಓಪನ್ ಮಾಡ್ತಾ ಇದ್ದಾಳೆ. ಹಾ, ನಮ್ಮೂರಾಗು ಈ ಸುತ್ತಮುತ್ತ ಒಂದು ಹತ್ತು ಹಳ್ಳಿಗೆ ಎಲ್ಲೂ ಯಾರು ಬ್ಯೂಟಿ ಪಾರ್ಲರ್ ಇಕ್ಕಿಲ್ವಲ್ಲ, ಅದಕ್ಕೆ ಚೆನ್ನಾಗಿ ಒಳ್ಳೆ ಕಲೆಕ್ಷನ್ ಆಗುತ್ತೆ ಅಂತ ಇಟ್ಟಿದ್ದಾಳೆ ಇಲ್ಲೇ ಅತ್ತೆ. ಅದಕ್ಕೆ ಹೌದೇನೆ ಮಯ್ಯ? ಪರವಾಗಿಲ್ಲ ಕಣೆ, ಚೆನ್ನಾಗಿ ಕಲ್ತ್ಕೊಂಡಿದ್ಯಾ ಅನ್ನು, ಚೆನ್ನಾಗಿ ಮಾಡು ಆಯ್ತಾ? ಹಾ, ಯಾರಿಗೂ ಮುಖನ ಹಾಳು ಮಾಡಬೇಡ ಆಮೇಲೆ. ಅಯ್ಯೋ ಅತ್ತೆ, ನೋಡ್ತಾ ಇರಿ ಹೆಂಗ್ ಮಾಡ್ತೀನಿ ಅಂತನ. ಬೇಕು ಅಂದ್ರೆ ಮೊದಲನೇ ಕಸ್ಟಮರು ನೀವೇ ಬನ್ನಿ. ಹಾ, ನಿಮಗೆ ಮಾಡ್ತೀನಿ ಮೇಕಪ್, ಯಾವ ಥರ ರೆಡಿ ಮಾಡ್ತೀನಿ ಅಂತ ನೋಡ್ತಾ ಇರಿ. ನನಗೆ ಅಯ್ಯೋ ಬೇಡಮ್ಮ, ಭಯವಾಗುತ್ತೆ, ನಿಮ್ಮ ಅಮ್ಮಗೆ ಮಾಡು ಪರವಾಗಿಲ್ಲ.
ಏನು ಮಾಯಾ, ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತಿದ್ಯಂತೆ? ಹಾಂ.
ಹೌದು ಸೂರ್ಯ, ಇವತ್ತು ಓಪನಿಂಗ್ ಮಾಡ್ತಾ ಇದೀವಿ, ಎಲ್ಲರೂ ಬನ್ನಿ. ಓಪನಿಂಗ್ ಮಾಡಿ ಎಲ್ರಿಗೂ ಸ್ವೀಟ್ ಕೊಡ್ತೀನಿ, ಅದಕ್ಕೆ ಹೇಳೋಗೋಣ ಅಂತ ಬಂದಿದೀವಿ ನಾನು ನಮ್ಮ ಅಮ್ಮನು.
ಹೆಂಗೋ ಬಿಡು ಮಾಯಾ, ನೀನು ಬ್ಯೂಟಿ ಪಾರ್ಲರ್ ಆದ್ರೂ ಕಲ್ತ್ಕೊಂಡಿದ್ಯಾ. ಹ್ಞೂ ಸರಿ ಆಯ್ತು ಬಿಡು, ಬರ್ತೀವಿ.
ನೋಡಿ ಅತ್ತಿಗೆ, ನನ್ನ ಮಗಳು ಬ್ಯೂಟಿ ಪಾರ್ಲರ್ ಆದ್ರೂ ಕಲ್ತಿದ್ದಾಳೆ, ನಿಮ್ ಸೊಸೆಯರು ಇದ್ದಾರೆ, ಏನು ಕಲ್ತಿಲ್ಲ. ನಿನ್ನ ಮಗಳು ಅಷ್ಟೇನೆ, ಏನು ಇಲ್ಲ ಪ್ರಯೋಜನಕ್ಕೆ. ಹಾ, ಸುಮ್ಮನೆ ಓದಿರೋದು ಅಷ್ಟೇ ದಂಡಕ್ಕೆ. ಹಾ, ಹೋಗ್ಲಿ ಬಿಡೆ ಜಯಮ್ಮ, ನನ್ನ ಮಗಳು ಬೇರೆ ಅಲ್ಲ, ನಿನ್ನ ಮಗಳು ಬೇರೆ ಅಲ್ಲ, ಹೆಂಗೋ ನಿನ್ ಮಗಳಾದ್ರೂ ಕಲ್ತಿದ್ದಾಳಲ್ಲ. ಸರಿ ಆಯ್ತು ಬಿಡು, ಕಳಿಸ್ತೀನಿ, ಕವಿತನು ಗಂಗನು ಬರ್ತಾರೆ. ಅಯ್ಯೋ ಅತ್ತಿಗೆ, ಅವ್ರನ್ನು ಕಳಿಸು ಅಂತ ಕರಿಯಕ್ಕೆ ನಾನು ಇಲ್ಲಿಗಾನ ಬರ್ಬೇಕಾಗಿತ್ತಾ? ನೀವೇ ಬರ್ಬೇಕು, ಅಣ್ಣ ಏನು ಇದ್ದಿದ್ರೆ ಚೆನ್ನಾಗಿರೋದು. ಹಾ, ನೀವೇ ಬನ್ನಿ.
ಮಾಯಾ, ಚೆನ್ನಾಗಿ ಮಾ ಕಲ್ತಿದ್ಯಾ ಎಲ್ಲನಾ?
ಹ್ಞೂ ಕಣ ಸೂರ್ಯ, ಕಲ್ತಿದ್ದೀನಿ. ಬಾ, ನೀನು ನಿನ್ನ ಹೆಂಡತಿ ಇಬ್ರು ಬನ್ನಿ. ಮೊದಲನೇ ಕಸ್ಟಮರು ನೀವೇ ಬೋಣಿ ಮಾಡೋರಂತೆ.
ಬೇಡಮ್ಮ, ಅತ್ತೆಗೆ ಮಾಡು ಫಸ್ಟು, ಆಮೇಲೆ ನಾವು ಮಾಡಿಸ್ಕೊಂತೀವಿ. ನಾಲ ನಾನಲ್ಲ, ನನ್ನ ಹೆಂಡತಿ ಮಾಡಿಸ್ಕೊಂತಾಳೆ. ಅತ್ತಿಗೆ, ಮಾಯಾ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ತಿದ್ದಾಳಂತೆ, ನಡೀರಿ ಎಲ್ಲರೂ ಅಲ್ಲ ಅಲ್ಲಿಗೆ ಹೋಗೋಣ.
ಹೌದಾ ಮಾಯಾ, ಕಂಗ್ರಾಟ್ಸ್ ಕಣೆ. Thanks Kavita. ಸರಿ ಬನ್ನಿ ಎಲ್ರೂ. ಹಾ ಬಾ ಅಮ್ಮ, ಇನ್ನು ಎಲ್ರಿಗೂ ಹೇಳ್ಬೇಕು, ಮರೀದೆ ಬನ್ನಿ. ಆಯ್ತು ಬರ್ತೀವಿ, ಹೋಗ್ರಿ ಹಂಗೆ. ಸರಿ ಅತ್ತಿಗೆ, ಅಣ್ಣ ಬಂದ್ರೆ ಅಣ್ಣನ ಕರ್ಕೊಂಡು ಬಂದ್ಬಿಡಿ. ಏ ಗಂಗಾ, ಕವಿತಾ ಬನ್ರಿ, ನನ್ನ ಮಗಳು ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಯಾವಳೆ, ಹೆಂಗೆ ಇರುತ್ತೆ ಅಂತ ನೋಡ್ಕೊಂಡಾದ್ರೂ ಬಂದ್ ಬರೀವ್ರಂತೆ. ನೀವಂತೂ ಜೀವನದಲ್ಲಿ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೀರೋ ಇಲ್ವೋ, ಬರ್ರಿ ನೋಡ್ಕೊಂಡಾದ್ರೂ ಬರೀವ್ರಂತೆ. ಆಯ್ತಕ್ಕ ಬರ್ತೀವಿ. ಕವಿತಾ, ಗಂಗಾ ಹೋಗ್ ಬರ್ರಿ ನೀವಿಬ್ರೇನೆ, ನಾನಿನ್ನೇನು ಹೋಗೋಣ.
ಅಯ್ಯೋ ಅಮ್ಮ, ನೀನು ಬರಲಿ ಅಂತಾನೆ ಅತ್ತೆ ಬಂದು ಇಲ್ಲಿವರೆಗೂ ಬಂದು ಹೇಳೋಗಿರೋದು. ಹಾಂ ಗಂಗಾ, ನೀನು ಹೋಗ್ಬಾ, ಮೂರು ಜನನು ಹೋಗ್ಬರ್ರಿ.
ನಾನು ಹೋಗಲ್ಲಪ್ಪ, ನನಗೆ ಅಲ್ಲಿಗಾನ ಹೋಗಕ್ಕಾಗಲ್ಲ, ನೀವೇ ಹೋಗ್ ಬನ್ನಿ, ಇವರೇ ಹೋಗ್ಲಿ ಬಿಡಿ, ಅತ್ತೇನೂ ಕವಿತಕ್ಕನು. ಯಾಕೆ ಹಂಗಂತೀಯ? ಬಾರೆ ಗಂಗಾ ಹೋಗ್ ಬರೋಣ. ಇಲ್ಲ ಅತ್ತೆ, ನಾನ್ ಬರಲ್ಲ, ನೀವೇ ಹೋಗ್ ಬನ್ನಿ.
ಅಮ್ಮ ನಾನು ಬರ್ತೀನಿ, ನಡೀರಿ ನಾವೇ ಹೋಗೋಣ. ಹ್ಞೂ.
ಅಯ್ಯೋ ನನ್ನ ಗಂಡನೂ ಬರ್ತಾರ? ಅಯ್ಯೋ ಅವ್ರು ಬರ್ತಾರೆ ಅಂದ್ರೆ ನಾನು ಹೋಗ್ತಿದ್ನಲ್ಲ. ಛೇ ಬಿಡು, ಇನ್ನೇನು ಮಾಡೋದು, ಒಳಗೆ ಹೋಗಿ ಕೂತ್ಕೊಂಡು ಟಿವಿನಾದ್ರೂ ನೋಡೋಣ. ಹ್ಮ್ ಏ ಬಾನು, ಈಗ ಯಾಕೆ ಮಗ್ ಮೂದೇವಿ ನಿಂತ್ಕೊಂಡ್ ನಿಂತ್ಕೊಂಡಿದ್ಯಾ ಸಪ್ಪುಗೆ ಯಾಕನ? ಹಾ ಯಾಕೆ ಏನೈತೆ? ಅಯ್ಯೋ ಏನೂ ಇಲ್ಲ ಬಿಡಿ ಜೈಂದ್ರ ಅಕ್ಕ, ನಮ್ದು ಹತ್ತೆದು ಇದ್ದಿದ್ದೆ. ಹಾ ಅದು ಹತ್ತೆ ಅಂತೂ ಮೂಲೆಯಲ್ಲಿ ಕೂತ್ಕೊಂಡು ಸುಮ್ಮನೆ ಮಠ ಮಠ ಅಂತ ಮತ್ತೆ ಹಾಡ್ತಾ ಇರುತ್ತೆ. ಹಾ ಹೆಂಗೆ ಸಾಂಬಾರ್ಗೆ ಮಾಡಿದ್ರು ಅದು ಸರಿಲ್ಲ ಇದು ಸರಿಲ್ಲ ಅಂತ ಹೇಳ್ತಾನೆ ಇರುತ್ತೆ. ಹಾ ಅದಕ್ಕೆ ಸಿಟ್ಟಿಗೆ ಬಂತು ಈ ಕಡೆ ಬಂದ್ಬಿಟ್ಟೆ. ಹಾ ಅಯ್ಯೋ ಬಿಡು, ನಿಮ್ಮ ಅತ್ತೆದೇನು ಹೊಸ್ದಾ? ಎಲ್ಲರೂ ಅತ್ತೆರೂ ಅದೇ ಕತೆನೆ. ನಮ್ದು ನಮ್ಮ ಮನೆಗೆ ಒಂದೈತಿ. ಹಾ ಕಿವಡಜ್ಜಿ, ಅದು ಹಂಗೆ ಆಡುತ್ತೆ, ನಾನೇನ್ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಬಾ, ನನ್ನ ಮಗಳದು ಬ್ಯೂಟಿ ಪಾರ್ಲರ್ ಓಪನಿಂಗ್ ಐತಿ ಇವತ್ತು. ಹ್ಮ್ ಬಾರೆ ಪೂಜೆಗೆ ಸ್ವೀಟ್ ಇಸ್ಕೊಂಡ್ ಬರುವಂತೆ. ಹೌದಾ, ಕಂಗ್ರ್ಯಾಚುಲೇಷನ್ಸ್ ಮಾಯಾ, ಬ್ಯೂಟಿ ಪಾರ್ಲರ್ ನಿಮ್ದಕ್ಕೆ ಚೆನ್ನಾಗಿ ಆಗ್ಲಿ. ಹಾ ನಾವು ಕೂಡ ಬರ್ತೀವಿ ಯಾವತ್ತಾದ್ರೂ ಫಂಕ್ಷನ್ ದಿವಸ ಮಾಡಿಸ್ಕೊಳ್ಳಿಕ್ಕೆ ಏನಾದ್ರೂ. ಹಾ ಐಬ್ರೋ, ಆಮೇಲೆ ಇನ್ನು ಏನೇನೋ ಮಾಡ್ತಾರಂತಲ್ಲ, ಅದೆಲ್ಲ ನಾವು ಬರ್ತೀವಿ ಅದೆಲ್ಲ ಮಾಡಿಸ್ಕೊಳ್ಳಿಕ್ಕೆ. ಆಯ್ತು ಕಣೆ, ಬಾರೆ ಬಾನು, ನನ್ನ ಮಗಳು ಎಲ್ಲ ಮಾಡ್ತಾಳೆ. ಬಾರೆ ಮಾಯ, ಬಾ ಹೋಗೋಣ. ಲಸ್ಮಕ್ಕ, ಭಾಗ್ಯಮ್ಮ, ಗುಂಡಜ್ಜಿ ಎಲ್ಲರಿಗೂ ಹೇಳಿದೀನಿ, ಬಾ ನೀನು, ನಾವು ಹೋಗಿರ್ತೀವಿ. ಎಲ್ಲಿ ನಮ್ಮತ್ತೆ ಅವ್ರ ಅಣ್ಣ ಎಲ್ಲರನ್ನೂ ಕರ್ದು ಬರ್ತೀನಿ ಅಂತ ಹೋದ್ರು, ಇಲ್ಲ ಎಲ್ಲ ರೆಡಿ ಮಾಡು ಅಂತ ಹೇಳಿ ಹೋದ್ರು. ನಾನೆಲ್ಲ ರೆಡಿ ಮಾಡಿ ಕಾಯ್ತಾ ಇದ್ದೀನಿ, ಇವರಿಬ್ರು ಬರ್ಲೇ ಇಲ್ವಲ್ಲ. ಹ್ಮ್ ನಮ್ಮಪ್ಪಯ್ಯ ಪೊಲೀಸ್ ಅಲ್ಲ ಅಂತ ಗೊತ್ತಾದಾಗಿಂದನ ನಮ್ಮತ್ತೆ ಎಲ್ಲನ ಇಂಥ ಕೆಲಸ ಎಲ್ಲ ನನಗೆ ಇಕ್ತಾರೆ. ಹಾ ಅವರು ಆರಾಮ ಸುತ್ತಾಡ್ತಾರೆ ತಾಯಿ ಮಗಳನ್ನು. ಹ್ಮ್ ನನಗೂ ಒಂದು ಟೈಮ್ ಬರುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯ್ತೀನಿ. ಹಾ ಸರಿತಾ, ಎಲ್ಲ ರೆಡಿ ಆಯ್ತೇನೆ? ಹ್ಞೂ ಮಾಯ, ಎಲ್ಲ ರೆಡಿ ಆಯ್ತು, ಬನ್ನಿ ಬೇಗ ಪೂಜೆ ಮಾಡಿ. ಅಯ್ಯೋ ಪೂಜೆ ಮಾಡ್ರಿ ಅಂದ್ರೆ ಎಲ್ಲ ಬರೋದ್ ಬೇಡವಾ, ಕರ್ದಿರೋರೆಲ್ಲ ಬರ್ಲಿ ಇರು ಅವರು ಸ್ವಲ್ಪ ಹೊತ್ತು. ಹಾ ಸರಿ ಅತ್ತೆ, ಆಯ್ತು. ಜಯಮ್ಮ, ಜಯಮ್ಮ, ಏನಮ್ಮ ಬ್ಯೂಟಿ ಪಾರ್ಲರ್ ದೊಡ್ಡದಾಗಿ ಮಾಡಿದೀರಾ? ರಾಜಮ್ಮ, ಎಲ್ಲೇ ನಿನ್ ಸೊಸೆನೂ ಕರ್ಕೊಂಬರಕ್ಕಿಲ್ವೇ? ಇಲ್ಲ ಕಣೆ, ನನ್ನ ಸೊಸೆ ಅಲ್ಲಿ ಎಗ್ ರೈಸ್ ಎಲ್ಲ ಮಾಡಕ್ಕೆ ರೆಡಿ ಮಾಡ್ಕೊಂತಕ್ಕೆ ಹೋಗಿದ್ರು. ನಾ ಯಾರು ಇರ್ಲಿಲ್ಲ, ನಾನು ಅದಕ್ಕೆ ನಾನು ಒಬ್ಬಳೆ ಬಂದೆ. ಹ್ಮ್ ಅಯ್ಯೋ, ನಿನ್ ಮಗನೂ ಸೊಸೆನೂ ನೋಡು, ಹೋಗಿ ಹೋಗಿ ಎಗ್ ರೈಸು ಗೋಬಿ ಮಾಡ್ತಾರೆ. ನನ್ನ ಮಗಳು ನೋಡು ಬ್ಯೂಟಿ ಪಾರ್ಲರ್ ಮಾಡ್ತಾಳೆ. ಹಾ, ಇದ್ರಾಗೆ ಲಕ್ಷ ಲಕ್ಷ ದುಡಿಬೋದು ಗೊತ್ತಾ? ಹಾ, ಚೆನ್ನಾಗಾದ್ರೆ. ಹೌದಾ, ಹೋಗ್ಲಿ ಬಿಡಮ್ಮ, ನಾವು ಬಡವರು, ಅದಕ್ಕೆ ಎಗ್ ರೈಸ್ ಅಂಗಡಿ ಕೇಳಿದ್ವಿ. ನೀವು ಶ್ರೀಮಂತರು, ಅದಕ್ಕೆ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದ್ರೆ. ಹ್ಮ್ ಬಿಡು, ಎಲ್ಲ ಕೇಳ್ಕೊಂಬಂದಿರ್ಬೇಕು. ಆಯ್ತಾ, ಎಲ್ರು ಬಂದ್ರು, ಬಾ, ಕಾಯಿ ಹೊಡೆದ್ಬಿಟ್ಟು ಪೂಜೆ ಮಾಡ್ಬಾ. ಹಾ, ಬೇಗ ಹೋಗಮ್ಮ ಮಾಯ, ಹೋಗು. ಆ, ಪೂಜೆ ಮಾಡಿ ಕಾಯಿ ಹೊಡೆದು ಪೂಜೆ ಮಾಡಕ್ ಹೋಗಿ, ಪೂಜೆ ಮಾಡಿ ಎಲ್ರಿಗೂ ಸ್ವೀಟ್ ಕೊಡು. ಊದ್ಗಡ್ಡಿ ಬೆಳಗಮ್ಮ, ದೇವ್ರನ್ನ ಕೇಳ್ಕ ಚೆನ್ನಾಗಿ. ಎಲ್ಲ ಹುಡುಗಿರು, ಆಂಟಿರು, ಅಜ್ಜಿರು ಎಲ್ರೂ ನಿನ್ ಬ್ಯೂಟಿ ಪಾರ್ಲರ್ಗೆ ಬರ್ಲಿ. ಆ ಮಕ ತೊಳಸ್ಕೊಂಬಕ್ಕು, ಕಣ್ಣು ಬೆರೆಸ್ಕೊಂಬಕ್ಕು, ಕೂದಲು ಕಟ್ ಮಾಡಿಸ್ಕೊಂಬಕ್ಕು, ಎಲ್ಲಕ್ಕೂ ಇಲ್ಲಿಗೆ ಬರ್ಲಿ, ಒಳ್ಳೆ ಲಾಭ ಬರ್ಲಿ ಅಂತನ ಪೂಜೆ ಮಾಡು. ಹ್ಮ್ ದೇವ್ರೇ, ನನ್ನ ಬ್ಯೂಟಿ ಪಾರ್ಲರ್ಗೆ ಹೆಚ್ಚು ಹೆಚ್ಚು ಕಸ್ಟಮರ್ ಬಂದು ಹೆಚ್ಚು ಲಾಭ ಆಗೋವಾಗ ಮಾಡಪ್ಪ ದೇವ್ರೇ. ಇವತ್ತಿಂದ ಓಪನ್ ಮಾಡ್ತಾ ಇದ್ದೀನಿ, ಯಾವುದೇ ವಿಘ್ನ ಬರ್ದಂಗೆ ಚೆನ್ನಾಗಿ ಬಿಸ್ನೆಸ್ ಆಗಂಗೆ ಮಾಡಪ್ಪ ದೇವ್ರೇ. ಮಾಯಾ, ಇವತ್ತಿಂದ ಕೆಲಸ ಶುರು ಮಾಡ್ತಾ ಇದ್ಯಾ, ಎಲ್ಲ ದೇವರು ಒಳ್ಳೇದು ಮಾಡ್ಲಮ್ಮ. ಹಾ, ಚೆನ್ನಾಗಿ ದುಡಿಮೆ ಆಗ್ಲಿ ನಿನಗೆ. Thanks ಅತ್ತೆ, ನಿಮ್ಮ ಬಾಯಾರಿಕೆಯಿಂದನ ಅದೇ ಥರ ಆದ್ರೆ ಸಾಕು. ಹ್ಮ್ ಬನ್ನಿ ಅಮ್ಮ, ಬಾರಮ್ಮ, ನೀನು ಪೂಜೆ ಮಾಡು. ಅಪ್ಪ ತಂದೆ ದೇವಾ ದೇವ್ರೇ ಈಶ್ವರ ವಿಘ್ನೇಶ್ವರ ಲಕ್ಷ್ಮೀ ಸರಸ್ವತಿ, ನಮ್ಮ ಮನೆ ದೇವರು ಮಹಾರಮ್ ತಾಯಿ, ಆಶೀರ್ವಾದ ಮಾಡ್ರಮ್ಮ ನನ್ನ ಮಗಳಿಗೆ. ಎಲ್ಲರ ಮುಖನೂ ಹಾಳಾಗಬೇಕು ನಮ್ಮೂರಾಗೆ, ನಮ್ಮೂರಿನ ಅಕ್ಕಪಕ್ಕದಾಗಿರೋ ಹತ್ತೂರಿನ ಎಲ್ಲ ಹುಡುಗಿರು ಮ ಆಂಟೀರು ಅಜ್ಜಿರ್ ಮಖಗಳೆಲ್ಲ ಕೆಟ್ಟೋಗಿ ನನ್ನ ಮಗಳು ಬ್ಯೂಟಿ ಪಾರ್ಲರ್ಗೆ ಬಂದು ಎಲ್ಲ ಸರಿ ಮಾಡ್ಕೋಬೇಕು, ಹಂಗ್ ಮಾಡಮ್ಮ ತಾಯಿ. <laughs> ಪೂಜೆ ಮಾಡಿದ್ದಾಯ್ತು. ಹಾ ಮಾಯಾ, ಎಲ್ಲರಿಗೂ ಸ್ವೀಟ್ ಕೊಡಮ್ಮ. ಸರಿ ಅಮ್ಮ, ಆಯ್ತು. ನೋಡ್ದೇನೆ ಬಾನು, ನಾವೆಲ್ಲ ಇಲ್ಲೇ ನಿಂತ್ಕೊಂಡಿದೀವಿ, ನಮಗೆ ಕೊಡ್ದಲೆ ಆ ಕಡೆ ಕಾಣೋಗ್ತಾಳೆ ಮಾಯಾ. ಹಾ, ನಾವೇನ್ ತಿಂಬಕ್ಕೆ ಬಂದಿದೀವ ಏನೋ, ಜಯಮ್ಮ ಕರದ್ಲು ಅಂತ ಬಂದೆ. ಅಯ್ಯೋ ಹೋಗ್ಲಿ ಬಿಡಿ ಬಾಗಿಂದ ಅಕ್ಕ. ಹಾ, ಸ್ವೀಟ್ ಅಂದ ತಕ್ಷಣ ಏನ್ ನಮ್ದೇನು ಹೊಟ್ಟೆ ತುಂಬ ಹೋಗ್ಬಿಡುತ್ತಾ? ಹಾ, ಅವ್ರದ್ದು ಏನೋ ಅತ್ತೆ ಇದಾರಲ್ಲ ದೊಡ್ಡವರು ಅಂತ ಕೊಡೋಕೆ ಹೋಗ್ಲಿ ಹೋಗಿದ್ದಾಳೆ. ಹಾ ಬಿಡು, ನಾವು ಲಾಸ್ಟಿಗೆ ಇಸ್ಕೊಂಡು ತಿಂದ್ಬಿಟ್ಟು ಹೋಗೋಣ. ಹ್ಮ್ ಹ್ಮ್ ಅದು ಸರಿನೇ ತಗ. ಏನಾದ್ರಿಂದ ಏನ್ ನಾವೇನೇನು ಉದ್ಧಾರ ಆಗ್ಬೇಕಾಗತ್ತ? ಸ್ವೀಟು ಯಾರಿಗಾದ್ರೂ ಕೊಡ್ಲಾಳ ಮೊದ್ಲು. ಹ್ಮ್ ಅತ್ತೆ ತಗೊಳ್ಳಿ, ನಿಮ್ಗೆ ಮೊದಲು ಸ್ವೀಟ್ ಕೊಡ್ತಾ ಇದ್ದೀನಿ. ಹಾ, ನೀವು ಸ್ವೀಟ್ ತಿದ್ದು ಆಶೀರ್ವಾದ ಮಾಡ್ರಿ, ನನ್ಗೆ ಒಳ್ಳೇದಾಗ್ಲಿ ಅಂತಾನ. ಆಯ್ತಮ್ಮ, ನಿನ್ ಕನ್ಸೆಲ್ಲ ನನ್ಸಾಗ್ಲಿ, ಆ ದೇವ್ರು ನಿನ್ಗೆ ಭಗವಂತ ಆರೋಗ್ಯ ಆಯಸ್ಸು ಕೊಟ್ಟು ನಿನ್ ಬಿಸ್ನೆಸ್ ಚೆನ್ನಾಗ್ ಆಗಂಗ್ ಮಾಡ್ಲಿ. ಹ್ಮ್ ಒಳ್ಳೇದಾಗ್ಲಮ್ಮ. Thanks ಅತ್ತೆ. ಸರಿ, ಎಲ್ಲರಿಗೂ ಕೊಟ್ಕೊಂಬರಮ್ಮ ಸ್ವೀಟಾ. ಹಾ, ಅವ್ರಿಗೂ ಎಲ್ಲರಿಗೂ ಕೊಟ್ಟು. ಹಾ, ಇಲ್ಲೆಲ್ಲ ಬಾನು, ರಾಜಮ್ಮ, ಬಾ ಭಾಗ್ಯಮ್ಮ ಎಲ್ಲರೂ ನಿಂತವ್ರೆ, ಅವ್ರಿಗೂ ಕೊಡು. ಹ್ಮ್ ಸರಿ ಅಮ್ಮ, ಆಯ್ತು. ಕವಿತಾ, ಸೂರ್ಯ ತಗೊಳ್ಳಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.